500 ವರ್ಷಗಳ ಹಿಂದೆ ಬೆಂಗಳೂರಿಗೆ
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರನ್ನ.
ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರಿಗೆ ಸ್ವಾಗತ. ಡಾಕ್ಟರ್ ಎಚ್ ಸಿ ಮಹಾದೇವಪ್ಪ ಅವರು ಸಹ ಇದೀಗ.
ನದಿ ವನಗಳಲ್ಲಿ ಭೂದೇವಿಯ ಹೊನ್ನಿನ ಗಣಿಯೇ ರಾಜಾತೆ ಜನನಿಯ ನಿನ್ನಾವೇಶ ಹಸುರಿ.
ಧನ್ಯವಾದಗಳು. ಅನ್ನದಾತ
ತತ್ವ ವಿಚಾರಗಳನ್ನ ಇಂದಿನ ಪ್ರಪಂಚದಲ್ಲೂ ಮುನ್ನಡೆಸ್ತಾ ಇರ್ತ ಪೀಠಾಧ್ಯಕ್ಷರು ಶ್ರೀ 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 ಸಾನ್ನಿಧ್ಯವನ್ನ ವಹಿಸಿದ್ದಾರೆ. ಸಮಾಧಿ ಅಭಿವೃದ್ಧಿ ಇವೆಲ್ಲವನ್ನ ಮಾಡಬೇಕವರು ಅದಕ್ಕೆ ಬೇಕಾದಂತ ಎಲ್ಲ
ಇಡೀ ವಿಶ್ವವೇ ತಿರುಗಿ ನೋಡುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರದ ಜೊತೆ ಕೈ ಜೋಡಿಸೋಣ. ಮತ್ತೊಮ್ಮೆ ಈ ಬ್ರ್ಯಾಂಡ್ ಬೆಂಗಳೂರನ್ನ ಸಶಕ್ತಗೊಳಿಸೋಣ.
ಬಂಧುಗಳೇ, ಬೆಂಗಳೂರಿನ ನಿರ್ಮಾತೃವಿಗೆ ನಮನ ಸಲ್ಲಿಸುವಂತಹ ಹೊತ್ತು ಇದಾಗಿದೆ. ನಾಡಪ್ರಭು ಕೆಂಪೇಗೌಡರು ಎಲ್ಲ ವರ್ಗದವರನ್ನ, ಎಲ್ಲ ಜಾತಿಯವರನ್ನ, ಎಲ್ಲ ಪಂಥದವರನ್ನ ಸಮಾನವಾಗಿ ಕಂಡು ಬದುಕಲಿಕ್ಕೆ ಸಮಾನ ಅವಕಾಶವನ್ನು, ಅನುಕೂಲತೆಯನ್ನು ಕಲ್ಪಿಸಿಕೊಟ್ಟಂತಹ ಮಹನೀಯ. ಅಂತಹ ದಾರ್ಶನಿಕರು ಹಾಕಿಕೊಟ್ಟಂತಹ ಮಹಾಮಾರ್ಗದಲ್ಲಿ ಮುನ್ನಡೆಯುತ್ತಿದೆ ಕರ್ನಾಟಕ ಸರ್ಕಾರ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಹಾಗೂ
ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು,
ಪರಮ ಪೂಜ್ಯ ಜಗದ್ಗುರು.
ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ನಿಂತು ಕೆಂಪೇಗೌಡ ಜಯಂತಿಯನ್ನ ಮತ್ತೊಂದು ಹಂತಕ್ಕೆ, ಘಟ್ಟಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತೇಳಿ ಪ್ರಾಧಿಕಾರ ಆಗಬೇಕಾದರೂ ಕಾರಣಕರ್ತರು, ಕೆಂಪೇಗೌಡ ಜಯಂತಿ ಸರ್ಕಾರಿ ಕಾರ್ಯಕ್ರಮ ಆಗಬೇಕಾದ್ರೂ ಅಂದಿನ ದಿನ ಮುಖ್ಯಮಂತ್ರಿಗಳ ಹತ್ರ ಮನವಿ ಮಾಡಿ ನಮ್ಮೆಲ್ಲರಿಗೂ ಕೂಡ ನೇತೃತ್ವವನ್ನು ವಹಿಸಿ ಪ್ರಾಧಿಕಾರ ಸಾನ್ನಿಧ್ಯ ವಹಿಸಲಿಕ್ಕೆ ನಮ್ಮೆಲ್ಲರಿಗೂ ಕೂಡ ಆದರ್ಶಪ್ರಾಯರು. ನಮ್ಮೆಲ್ಲರಿಗೂ ಈ ಕಾರ್ಯಕ್ರಮ ಈ ಹಿಂದೆ 2000 ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್, ಹಿಂದೆ ಟಾಟಾ ಇನ್ಸ್ಟಿಟ್ಯೂಟ್ ಅಂತಾನೂ ಕರೀತಾ ಇದ್ರು. ಇವತ್ತು ಜಗದ್ವಿಖ್ಯಾತ ಸಂಸ್ಥೆಯಾಗಿ ಬೆಳೆದು ಪ್ರಪಂಚದ 100 ಅತಿ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ ಭಾರತದಿಂದ ಇರುವಂತಹ ಏಕೈಕ ಸಂಸ್ಥೆ ಅಂತ ಹೇಳಿದ್ರೆ ಅದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್. ಇನ್ನೊಮ್ಮೆ ರಿಪೀಟ್ ಮಾಡ್ತೇನೆ, ಪ್ರಪಂಚದ 100 ಅತಿ ಉತ್ತಮ ವಿಶ್ವವಿದ್ಯಾಲಯಗಳಲ್ಲಿ ಭಾರತದಿಂದ ಸೇರ್ಪಟ್ಟಿರುವ ಒಂದೇ ಒಂದು ಸಂಸ್ಥೆ ಅಂತ ಹೇಳಿದ್ರೆ ಅದು ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆ. ಇದರಿಂದ ಅನೇಕ ನೊಬೆಲ್ ಇರ್ತಕ್ಕಂತಹ ವಿಮಾನ ನಿಲ್ದಾಣ ನಮ್ಮ ಬೆಂಗಳೂರದ್ದು. ಪ್ರಪಂಚದ ಅನೇಕ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಇತ್ತೀಚೆಗೆ ಓಪನ್ ಆದಂತಹ ಟರ್ಮಿನಲ್ 2 ಬೆಂಗಳೂರಿನ ಹೆಮ್ಮೆಯ ಸಂಕೇತ ಅಂತ ಹೇಳ್ಬೋದು. ಅತಿ ವಿನ್ಯಾಸದಲ್ಲಿ ಪರಿಸರದ ವಿಷಯಗಳನ್ನ, ನೀರಿನ ಸಂರಕ್ಷಣೆಯನ್ನ ಜೊತೆಗಿಟ್ಟುಕೊಂಡು ವಿನ್ಯಾಸ, ಆರ್ಕಿಟೆಕ್ಚರ್ಗೆ, ಡಿಸೈನ್ಗೆ ಹೊಸ ಆಯಾಮವನ್ನು ಕೊಟ್ಟು ಬೆಂಗಳೂರಿಗರು ಎಲ್ಲರೂ ಕೂಡ, ಕನ್ನಡಿಗರು ಎಲ್ಲರೂ ಕೂಡ ಹೆಮ್ಮೆ ಪಡುವಂತಹ ಒಂದು ಟರ್ಮಿನಲ್ 2 ಅನ್ನು ಕೂಡ ಇತ್ತೀಚೆಗೆ ಲೋಕಾರ್ಪಣೆಯನ್ನ ಮಾಡಿ ಬೆಂಗಳೂರಿಗೆ ಸರ್ವಸಜ್ಜಿತವಾದಂತಹ, ಬೆಂಗಳೂರಿನ ಜನಗಳ ಅವಶ್ಯಕತೆಯನ್ನ ಪೂರೈಸ್ತಾ ಇರ್ತಕ್ಕಂತಹ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರು, ಅದರ ಪರವಾಗಿ ಡಾಕ್ಟರ್ ಹರಿ ಮರಾರ್ ಅವರು, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಡಾಕ್ಟರ್ ಹರಿ ಮರಾರ್ ಅವರು ಇಂದು ಪ್ರಶಸ್ತಿಯನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲಿಮಿಟೆಡ್ ಪರವಾಗಿ. ಒಂದು ಸರ್ಕಾರಿ ಸ್ವಾಮ್ಯದ ಸಂಸ್ಥೆ ತನ್ನ ಸೋಪ್ಸ್ ಅಂಡ್ ಅದರ ಬೇರೆ ಪ್ರಾಡಕ್ಟ್ಸ್ ಅನ್ನ ವಿದೇಶಗಳಿಗೂ ಕೂಡ ರಫ್ತು ಮಾಡಿ ವಿದೇಶದಲ್ಲೂ ಒಂದು ಸರ್ಕಾರಿ ಸ್ವಾಮ್ಯದ ಉತ್ಪನ್ನಗಳು ಮಾರಾಟ ಆಗ್ತಾ ಇದೆ ಅಂತ ಹೇಳಿದ್ರೆ, ಅಂತಹ ಸಾಧನೆಯನ್ನು ಮಾಡಿರ್ತಕ್ಕಂತಹದ್ದು ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡ್. ಒಂದು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಯಾಗಿ 1700 ಅವರು ಎಲ್ಲ ಈ ವರ್ಷದ ಪ್ರಶಸ್ತಿಯನ್ನ.